ಅದೆಲ್ಲ ಒಂದು ಕಡೆ ಸ್ಟೇಜ್ ಮಾಡಿ ತನಿಖೆ ಆಗಿ ಎಸಿಗೆ ಆರುನೂರು ಫೈಲನ್ನು ಓವರ್ ಮಾಡಿ ಅವರು ಅದನ್ನು ಇಯರಿಂಗ್ ಮಾಡಿ ಈಗಾಗಲೇ ಆರುನೂರಲ್ಲಿ ಮುನ್ನೂರು ಮುನ್ನೂರೈವತ್ತು ನಾನ್ನೂರನ್ನು ಏರ್ ಮಾಡಿದ್ದಾರೆ ಇಯರಿಂಗ್ ಮಾಡಿ ಸೊ ಅದನ್ನು ರಿಜೆಕ್ಟ್ ಮಾಡೋವನ್ನ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಏನಾದರೂ ಸಣ್ಣ ಪುಟ್ಟ ದೋಷ ಇರೋವನ್ನ ವಾಪಸ್ಸು ಕಮಿಟಿಗೆ ಹಾಕ್ತಾ ಇದ್ದಾರೆ ಅದು ಪ್ರೋಸೆಸ್ಸಲ್ಲಿದೆ ಮೋಸ್ಟ್ಲಿ ಏಪ್ರಿಲ್ ಎಂಡವ್ರಿಗೆ ಅದು ಏನು ಹಿಂದೆ ಆರುನೂರು ಫೈಲ್ಗಳನ್ನ ಸೀಜ್ ಮಾಡಿದರೂ ಅದು ಸಂಪೂರ್ಣವಾಗಿ ಒಂದು ಇದಾಗುತ್ತೆ ಅದಲ್ಲದೇ ಈಗ ಈಗ ಒಂದು ದಯಮಾಡಿ ಇವತ್ತು ಇದೊಂದಕ್ಕೆ ಎಮರ್ಜೆನ್ಸಿ ಇರೋದ್ರಿಂದ ನಾನು ಲೋಕಾಯುಕ್ತ ಬಂದಿದ್ದಾರೆ ಅದಕ್ಕೂ ಉತ್ತರ ಕೊಡ್ತೀನಿ ಬೇರೆ ಎಲ್ಲನೂ ಮತ್ತೆ ಇನ್ನೊಂದು ಪ್ರೆಸ್ ಮೀಟನ್ನು ನಾನು ಖಂಡಿತ ಕರಿತೀನಿ ಬಟ್ ಇವತ್ತು ಡೈಲ್ಯೂಟ್ ಆಗೋದು ಬೇಡ ಏಕೆಂದರೆ ನರೇಗದು ನಿಮ್ಮ ನಮ್ಮ ನಮ್ಮನ್ನು ನಿಮ್ಮ ಇರ್ತಕ್ಕಂಥ ಪ್ರತಿಯೊಬ್ಬರ ಬದುಕಿನ ಪ್ರಶ್ನೆ ಆಗುತ್ತೆ ದಯಮಾಡಿ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ ಮತ್ತೊಂದು ದಿವಸ ಇವೆಲ್ಲ ಮಾಡೋಣ ಸೊ ಇವತ್ತು ಇದೊಂದನ್ನೇ ನೇರವಾಗಿ ನೀವು ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಮಾಹಿತಿಯನ್ನು ತಲುಪಿಸ್ತಕ್ಕಂಥದ್ದು ಒಳ್ಳೆ ಒಂದು ನಿಮಿಷ ಮೊನ್ನೆ ಲೋಕಾಯುಕ್ತನು ರೈಡ್ ಮಾಡಿದ್ದಾರೆ ನಾಗಮಂಗಲದಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ನನಗೆ ಸಣ್ಣ ಸಣ್ಣದಾಗಿ ಮಾಹಿತಿ ಬಂತು ಮಾಹಿತಿಯನ್ನು ಕಲೆ ಕಲೆ ಹಾಕಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಎ ಸಿ ತಹಸೀಲ್ದಾರಿಗೆ ಸೊ ಹಿಂದೆ ನಡೆದಿರ್ತಕ್ಕಂಥ ಅದನ್ನು ಸೀಜ್ ಮಾಡಿರೋ ಜೊತೆಗೆ ಈಗಲೂ ಕೆಲವರು ಅಧಿಕಾರಿ ವರ್ಗದವ್ರು ಕೆಲವರು ಶಾಮೀಲಾಗಿದ್ದಾರೆ ಅಧಿಕಾರ ಇಲ್ಲದೇ ಇರತಕ್ಕಂಥ ಹೊರಗಡೆ ಅವರು ಕೆಲವ್ರು ಶಾಮೀಲಾಗಿದ್ದಾರೆ ಇದೆಲ್ಲ ನಡೀತಾ ಇದೆ ಅನ್ನೋದನ್ನು ನಾನು ತಕ್ಷಣ ನೀವು ಇದನ್ನು ಮಾಹಿತಿಯನ್ನು ತಗೊಂಡು ಕ್ರಮ ತಗೋಬೇಕು ಅಂತೇಳಿದ್ದೆ ಸೊ ಮೊನ್ನೆ ಯಾರನ್ನೋ ಒಬ್ಬರನ್ನ ಇಬ್ಬರನ್ನ ಟ್ರಾನ್ಸ್ಫರು ಮಾಡಿದರು ಎ ಸಿ ಆಫೀಸ್ಗೆ ಇದರ ಜೊತೆಗೆ ಒಂದು ಸ್ಕ್ವಾಡ್ ಕಳಿಸಿ ತನಿಖೆ ಮಾಡ್ತಿದ್ರು ಈ ಸಂದರ್ಭದಲ್ಲಿ ಬಹುಶಃ ನನಗೆ ಯಾರು ಮಾಹಿತಿ ಕೊಟ್ಟರೋ ಅದೇ ಜನ ಲೋಕಾಯುಕ್ತರಿಗೂ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳಿದರು ಸೊ ಲೋಕಾಯುಕ್ತರು ಮೊನ್ನೆ ರೈಡ್ ಮಾಡಿದರೆ ನಾನು ನಮ್ಮ ಡಿ ಸಿ ಅವ್ರ ಮೂಲಕ ಲೋಕಾಯುಕ್ತರಿಗೆ ಮಾತನಾಡಿ ಲೋಕಾಯುಕ್ತರ ಎಸ್ ಪಿಗೂ ಮಾತನಾಡಿ ಸಂಪೂರ್ಣವಾಗಿ ಯಾರು ಕಂದಾಯ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಥವಾ ಯಾರು ಹೊರಗಡೆಯವರಿದ್ದಾರೆ ಸಾರ್ವಜನಿಕರು ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥವ್ರು ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡ್ತಕ್ಕಂಥವ್ರು ಯಾವುದೇ ಹಂತದಲ್ಲಿ ಕ್ರಿಮಿನಲ್ ಕೇಸನ್ನು ಸೀರಿಯಸ್ಸಾಗಿ ಹಾಕಿ ಅವರನ್ನು ಸಂಪೂರ್ಣವಾಗಿ ಕ್ರಮ ತಗೋಬೇಕು ಮತ್ತು ಅದನ್ನೆಲ್ಲ ವಾಪಸ್ಸು ಈ ಮಾಡಿರ್ತಕ್ಕಂಥ ದಾಖಲೆಗಳನ್ನ ತಿದ್ದಿರ್ತಕ್ಕಂಥ ದಾಖಲೆಗಳನ್ನ ಸಂಪೂರ್ಣ ಸರ್ಕಾರ ವಶ ಪಡಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡಿ ಅಂಥೇಳಿ ನಮ್ಮ ಡಿ ಸಿ ಅವ್ರಿಗೆ ಹೇಳಿದ್ದೀನಿ ಒಂದು ಅದರಲ್ಲಿ ನಮಗೆ ಡಿ ಸಿ ಅವರು ನನಗೆ ಧೈರ್ಯ ಕೊಟ್ಟಿದ್ದು ರಿಜಿಸ್ಟ್ರ್ ಇದೆಯಲ್ಲ ಅದು ಸ್ಕ್ಯಾನಿಂಗ್ ಆಗಿರೋದ್ರಿಂದ ಅದರಿಂದ ಮುಂದೆ ಮುಂದುವರೆದು ಇವರು ಏನೇ ಡಾಕ್ಯುಮೆಂಟ್ಸನ್ನ ಸೃಷ್ಟಿ ಮಾಡಿದರೂ ಅದೆಲ್ಲವನ್ನೂ ಕ್ಯಾನ್ಸಲ್ ಮಾಡಲಿಕ್ಕೆ ಅವಕಾಶ ಇದೆ ಏನೇನು ಈ ಒಂದು ಡೂಪ್ಲಿಕೇಟನ್ನು ಒಂದು ಎರಡು ಮೂರು ವರ್ಗ ಸೇರ್ಕಂಡು ಇದೆ ಅದನ್ನು ಆಸ್ತಿನ ರಕ್ಷಣೆ ಮಾಡಲಿಕ್ಕಂತೂ ತೊಂದರೆ ಆಗಲ್ಲ ಕಾನೂನಲ್ಲಿ ಅವಕಾಶ ಇದೆ ಅನ್ನೋದನ್ನು ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಸಂಪೂರ್ಣವಾಗಿ ಭಾಳ ಗಂಭೀರವಾಗಿ ತಗೋಬೇಕು ಅಂತ ಹೇಳಿದೀನಿ ಉಳಿದಂತೆ ಏನೇ ವಿಚಾರ ಇದ್ದರೂ ಇನ್ನೊಂದು ದಿವಸ ಮಾತಾಡೋಣ ಪ್ಲೀಸ್ ಇದರಲ್ಲಿ ಅದನ್ನೇ ಹೇಳೋದು ತಹಸೀಲ್ದಾರ್ದ್ದು ಏನಾದ್ರೂ ಇನ್ವಾಲ್ವ್ಮೆಂಟ್ ಇದ್ದರೆ ಅವ್ರ ಮೇಲೂ ಕ್ರಮ ಆಗುತ್ತೆ ಒಂದು ಒಂದು ನಿಮಿಷ ಒಂದು ಆ ಇದು ತ ತಪ್ಪ ಬ್ರದ ಬ್ರದರ್ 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 ಇದು ಬೇಡ ರೆವಿನ್ಯೂ ಇಲಾಖೆ ನಾನು ಹೇಳಿದೆ ಮೂಗಿರೋವರೆಗೂ ನಗಡಿ ಇರುತ್ತೆ ಅಂತ ಹೇಳಿದ್ನಲ್ಲ ರೆವಿನ್ಯೂ ಇಲಾಖೆಯಲ್ಲಿ ನನಗೆ ನೆನ್ನೆ ಕ್ಯಾಬಿನೆಟ್ನಲ್ಲಿ ಕೃಷ್ಣ ಬೇರೆಗೌಡರು ನಾನು ಹದಿನೈದು ಮಾತಾಡ್ತಿದ್ದೆವು ಇದನ್ನೇನು ಸರ್ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಅಂತ ಕೃಷ್ಣ ಬೇರೆಗೌಡರು ರೆವಿನ್ಯೂ ಮಿನಿಸ್ಟ್ರಾದ ಮೇಲೆ ಸಾಕಷ್ಟು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಸಾಕಷ್ಟು ಪೋಡಿಗಳಿರ್ಬೋದು ಖಾತೆಗಳಿರ್ಬೋದು ಸೊ ಆರ್ ಟಿ ಎಲ್ಲವನ್ನು ಆನ್ಲೈನ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದೇ ಕೃಷ್ಣ ಬೇರೆಗೌಡರು ಡೂಪ್ಲಿಕೇಟ್ ಆಗಬಾರ್ದು ಅಂತ ಈ ಎಲ್ಲ ಆಗೋದ್ರ ಮಧ್ಯದಲ್ಲೂ ಇಡೀ ರಾಜ್ಯದಲ್ಲಿ ಎಲ್ಲ ರೆವಿನ್ಯೂ ಇಲಾಖೆಯಲ್ಲೂ ತಹಸೀಲ್ದಾರು ಎ ಸಿ ಡಿ ಸಿ ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಆಫೀಸರ್ಸ್ನ ಸಂಪೂರ್ಣವಾಗಿ ಯಾವುದೇ ತಾಲೂಕಿನಲ್ಲಿ ಸರ್ಕಾರ ಬಂದಾಗ ಬದಲಾವಣೆ ಮಾಡೋಕ್ಕೂ ಆಗೋಲ್ಲ ಅಷ್ಟೊಂದು ಜನ ಇದ್ದಾರೆ ಅದರಲ್ಲಿ ಅನುಕಂಪದ ಆಧಾರದ ಮೇಲೆ ಬಂದಿರತಕ್ಕಂಥ ಒಂದಷ್ಟು ಜನ ಇದ್ದಾರೆ ಕೆಲಸ ಗೊತ್ತಿಲ್ಲದೆ ಇರತಕ್ಕಂಥ ಒಂದಷ್ಟು ಜನ ಇದ್ದಾರೆ ಈ ಥರದ್ದೆಲ್ಲ ಅನೇಕ ನ್ಯೂನತೆಗಳಿದ್ದಾವೆ ಇಲಾಖೆಯಲ್ಲಿ ಏನೇ ಪ್ರಯತ್ನ ಪ್ರಾಮಾಣಿಕವಾಗಿ ಕಾನೂನನ್ನು ಸರಿಪಡಿಸಿ ಸಾರ್ವಜನಿಕರ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥದಕ್ಕೆ ಕೃಷ್ಣ ಬೇರೇಗೌಡರು ಸತಾಯ ಗತಾಯ ಪ್ರಯತ್ನ ಇದ್ದಾರೆ ಇದರ ಮಧ್ಯದಲ್ಲೂ ಅನೇಕ ಜಿಲ್ಲೆಲೆ ಅಲ್ಲ ಇಡೀ ರಾಜ್ಯದಲ್ಲಿದೆ ಇದನ್ನು ಸೊ ಭಾಳ ಗಂಭೀರವಾಗಿ ಇಂತು ತಗೊಂಡಿದ್ದಾರೆ ರೆವಿನ್ಯೂ ಇಲಾಖೆ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮದ್ದೂರು ನಾಗಮಂಗಲ ಮಳವಳ್ಳಿ ಅನ್ನೋ ಇಲ್ಲ ಏಳು ತಾಲೂಕಿನಲ್ಲಿ ಎಲ್ಲೇ ಈ ಥರದಿದ್ರೂ ಅದರ ಬಗ್ಗೆ ಒಂದು ಈಗ ಮಾಡಿ ತಪ್ಪು ಮಾಡಿರೋರಿಗೆ ಯಾವ ಹಂತದ ಅಧಿಕಾರಿಯಾದ್ರೂ ಕ್ರಮ ಆಗುತ್ತೆ ಅದರಲ್ಲಿ ಎರಡನೇ ಮಾತಿಲ್ಲ ಮತ್ತಲ್ಲಿ ಯಾರನ್ನೂ ಮುಲಾಜಿಲ್ಲ ಎರಡನೇ ಅಂಥದ್ದು ಅಧಿಕಾರದಿಂದ ಹೊರಗಡೆ ಇರ್ತಕ್ಕಂಥವ್ರು ಯಾರಾದರೂ ಅವ್ರ ಮೇಲೂ ಕ್ರಿಮಿನಲ್ ಕೇಸಾಗಿ ಅವ್ರೂ ಅರೆಸ್ಟ್ ಮಾಡ್ತಕ್ಕಂಥದ್ದಕ್ಕೂ ಆಗಬೇಕು ಅಂತೇಳಿ ಡಿ ಸಿ ಅವ್ರಿಗೆ ಮತ್ತು ಲೋಕ್ ಡಿ ಸಿ ಅವ್ರ ಮೂಲಕ ಲೋಕಾಯುಕ್ತವ್ರಿಗೆ ಲೋಕಾಯುಕ್ತ ಎಸ್ ಪಿ ಅವ್ರಿಗೆಲ್ಲರಿಗೂ ಮಾತನಾಡಿದ್ದಾರೆ ಇದನ್ನು ಗಂಭೀರ ಕರ್ನಾಟಕ ನ್ಯೂಸ್ ಡಿಜಿಟಲ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು